ಸೊ ಇಲ್ಲಿ ರಿಟ್ಜ್ ಹುಡ್ಕೋರ್ಗೆ ಒಂದು ಗಾಡಿ ಮಾತ್ರ ಸೂಪರ್ ಆಗಿದೆ ಈ ಶೋರೂಮ್ ಅಲ್ಲಿ. ಸರ್, ಇದು ಪ್ರೈಸು ಮಾಡ್ಲು ಹೇಳಿ ಸರ್.
ಸರ್, ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡ್ಲು.
Okay Z X I plus.
Z X I plus. Z X I plus.
Okay okay ಓಕೆ Three lakh eighty thousand.
Single owner vehicle. ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ. ತ್ರೀ ಏಯ್ಟಿ ಹೇಳ್ತಾ ಇದೀವಿ ಸರ್ ಇದು. Eighty thousand ಹೇಳ್ತಾ ಇದ್ದೀವಿ.
So location ಗೆ ಬಂದ್ರೆ ಇನ್ನು ಸ್ವಲ್ಪ ನಿಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ.
ಹಾ ಸರ್, ಮಾಡ್ಕೊಡ್ತೀನಿ.
So Z X I full top end vehicle.
Hmm
So ನಿಮ್ಗೆ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. Mainly single owner vehicle.
ಹಾ
So tyre condition ಎಲ್ಲ ಚೆನ್ನಾಗಿದೆ. ಸೊ ಇದು ಪೆಟ್ರೋಲ್ ವೆಹಿಕಲ್. ಇದರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ನಿಮ್ಗೆ ಅಡಿಷನಲ್ ಆಗಿ ಟಚ್ ಸ್ಕ್ರೀನ್ ಕೂಡ ಬರುತ್ತೆ. Steering mounted controls sir, air bag ಎಲ್ಲ ಬರುತ್ತಲ್ಲ?
ಹಾ ಸರ್, ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಎರಡು ಏರ್ ಬ್ಯಾಗ್ ಬರುತ್ತೆ.
ಎರಡು ಏರ್ ಬ್ಯಾಗ್ ಬರುತ್ತೆ.
ಸೊ ಗಾಡಿ ಮಾತ್ರ ಸೂಪರ್ ಆಗಿದೆ, ಸಿಂಗಲ್ ಓನರ್ ಗಾಡಿ. ಅಂಡ್ ಲೋನ್ ಏನಾರು ಆಗುತ್ತೆ ಸರ್ ವೆಹಿಕಲ್ಗೆ?
ಸರ್, ಮಾಡ್ಕೊಡ್ತೀನಿ ಸರ್. ಒಂದ್ ಲಕ್ಷ ಡೌನ್ ಪೇಮೆಂಟ್ ಕೊಡಿ ಸರ್, ಮಿಕ್ಕಿದ್ ಲೋನ್ ಮಾಡ್ಕೊಡ್ತೀನಿ, ಲೋನ್ ಮಾಡ್ಕೊಡ್ತೀನಿ ಸರ್.
ಮಿಕ್ಕಿದೆಲ್ಲ ಲೋನು. ಅಂಡ್ ಅದೇ ತರ ಇಲ್ಲಿ ಸ್ವಿಫ್ಟ್ ಗಾಡಿ ಇದೆ, ನೋಡ್ತಾ ಇರ್ಬೋದು. ಗಾಡಿ ಎಲ್ಲ ಈ ತರ ಇದೆ.
ಸರ್, ಟೂ ತೌಸಂಡ್ ಫಿಫ್ಟೀನ್ ಮಾಡ್ಲು.
ಓಕೆ V X I petrol.
ಇದು V X I ಗಾಡಿ, ಪೆಟ್ರೋಲ್ ಗಾಡಿ, ಗುಡ್ ಕಂಡೀಷನ್ ಇದೆ.
ಓಕೆ ಓಕೆ
ಗಾಡಿ ಸಿಂಗಲ್ ರುಪಿ ಕೆಲಸ ಇಲ್ಲ ಇದು.
ಓಕೆ
ಇದು ಐದು ಲಕ್ಷ ಹೇಳ್ತಾ ಇದೀವಿ ಸರ್ ಇದು.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಮಾಡ್ಕೊಡ್ತೀನಿ ಸರ್.
ಸೊ ಇದಕ್ಕೆ out of market alloy wheels ಎಲ್ಲ ಇದೆ ಸರ್. ಇದು ವಿ ಎಕ್ಸ್ ಐ ಅಲ್ವಾ ಇದು?
ಹಾ, V X I.
So white colour vehicle. And ಇದ್ರಲ್ಲೂ ಕೂಡ power steering, power window, leather interiors, ನಿಮ್ಗೆ spoiler, V X I vehicle. ಗಾಡಿ ಎಲ್ಲ ಈ ತರ ಇದೆ. ಲೋನ್ ಕೂಡ ಆಗುತ್ತೆ, ಒಳ್ಳೆ ವೆಹಿಕಲ್.
ಸರ್, ಇದು ಇದೊಂದು
ಅಂಡ್ ಅದೇ ತರ ಲೋ ಬಜೆಟ್ ಅಲ್ಲಿ ಕಾರ್ ಏನಾರ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಕಾರ್ ಕಲ್ತ್ಕೋಬಹುದು ನೀವು. ಬೆಸ್ಟ್ ವೆಹಿಕಲ್ ಕಲಿಯಕ್ಕೆ.
ಸರ್ ಸ್ಯಾಂಡ್ Santro sir ಇದು ಟೂ ತೌಸಂಡ್ ಫೈವ್ ಮಾಡ್ಲು.
ಓಕೆ,
ಏನೊಂದು ಒಂದ್ ಲಕ್ಷ ಹೇಳ್ತೀನಿ ಸರ್, ಒಂದ್ ತೊಂಬತ್ತು ಸಾವಿರ ಬಂದ್ರೆ ಕೊಟ್ಬಿಡ್ತೀನಿ ಸರ್ ಇದು.
ನೈಂಟಿ ತೌಸಂಡ್ಗೆ ಫೈನಲ್.
ಫೈನಲ್ ಮಾಡ್ಕೊಟ್ಬಿಡ್ತೀನಿ.
ಸೊ ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಇದನ್ನ ತಗೊಂಡು ಕಲ್ತ್ಕೊಂಡ್ಬಿಟ್ಟು ಆರಾಮಾಗಿ ಬೇಕಿದ್ರೆ ನಿಮ್ಮ ಹತ್ರನೇ ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋದಲ್ಲ ಸರ್?
ಮಾಡ್ಕೋಬಹುದು ಸರ್, ಕೊಡ್ತೀನಿ.
ಬೇರೆ ಯಾವ್ದಾರ ವೈಟ್ ಬೋರ್ಡ್ ಎಕ್ಸ್ಚೇಂಜ್ ಮಾಡ್ಕೊಟ್ಬಿಡ್ತೀರಾ?
ಬರ್ತಾರೆ sir. White board, yellow board ಯಾವ್ದೇ ವೆಹಿಕಲ್ ಇದ್ರು ತಗೊಂಬನ್ನಿ ಸರ್, ಎಕ್ಸ್ಚೇಂಜ್ ಹಾಕೋತೀನಿ. ನಿಮ್ಗೆ ಮಾಡ್ಲು ಗಾಡಿ ಕೊಟ್ಬಿಟ್ಟು ಯಾವ್ದು ಲೋ ಮಾಡ್ಲುಗಳು ಯಾವ್ದು ನಿಮ್ಮ ಹತ್ರ ಇರುತ್ತೆ ಇಸ್ಕೊಂಡು ಟಾಪ್ end apple ಶೇಪ್ಗಳು ಯಾವ್ದೇ ವೆಹಿಕಲ್ ಬೇಕು ಅಂದ್ರೆ ಕೊಡ್ತೀನಿ sir.
Okay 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 sir. And ಅದೇ ತರ ಇಲ್ಲಿ ಒಂದು I ten ಇದೆ ಸರ್, ಸ್ಪೋರ್ಟ್ ವೆಹಿಕಲ್.
ಹಾ, sold ಇದು sold ಆಗ್ಬಿಟ್ಟಿದೆ ಅಣ್ಣ ಇದು.
I ten sports sold out ಆಗ್ಬಿಟ್ಟಿದ್ಯಾ ಇದು?
ಸೋಲ್ಡ್ ಔಟ್ ಆಗಿದೆ sir. Polo two thousand eleven ಮಾಡ್ಲು ಗಾಡಿ.
Okay ಓಕೆ
ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ. ಇದು ಪ್ರೈಸ್ ಬಂದು ಮೂರ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದೀನಿ sir.
Okay
Three lakh ten thousand ಹೇಳ್ತಾ ಇದೀನಿ.
ಬರೀ ತ್ರೀ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್.
ಹಾ sir.
Sports vehicle ಇದು.
Sports vehicle.
ಇದು ಪೆಟ್ರೋಲ್ ವೆಹಿಕಲ್ ಸರ್ ಇದು?
ಹಾ, diesel diesel variant ಅಣ್ಣ.
Diesel vehicle, out of market alloy wheels ಎಲ್ಲ ಇದೆ, ನೋಡ್ತಾ ಇರ್ಬೋದು.
ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಸೊ ನಿಮ್ಗೆ ಇದು one point two diesel engine ಅನ್ಸುತ್ತೆ. ಇವಾಗೆಲ್ಲ ಬರೋ ಗಾಡಿಗಳೆಲ್ಲ ಬರೀ ಒನ್ ಲೀಟರ್ ಇಂಜಿನ್.
ಹಾ,
ಅಂಡ್ ಗಾಡಿ ಎಲ್ಲ ಈ ತರ ಇದೆ sir. Three lakh
three lakh ten thousand ಮಾಡ್ಕೊಡ್ತೀನಿ ಸರ್ ಇದು ವೆಹಿಕಲ್ ನ.
okay sir.